ಒಂದು ಕಡೆ Ayodhya Rama Mandira ವಿಚಾರ ರಾಜ್ಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಂಘರ್ಷಕ್ಕೆ ಕಾರಣವಾಗಿದೆ. ಮತ್ತೊಂದು ಕಡೆ Hindurastra ಪರಿಕಲ್ಪನೆ ಸಾಕಷ್ಟು ಚರ್ಚೆ ವಿಷಯವಾಗಿದೆ. ಹಾಗಿದ್ರೆ Hindurastra ಪರಿಕಲ್ಪನೆ ಏನು? ಈ ಬಗ್ಗೆ ಮಾತಾಡಲಿಕ್ಕೆ ಇತಿಹಾಸ ತಜ್ಞರಾದಂಥ ಡಾಕ್ಟರ್ ShelvapillaiIyengar ನಮ್ಮ ಜೊತೆಗಿದ್ದಾರೆ. Hindurastra ಈ ಬಗ್ಗೆ ಸಾಕಷ್ಟು ಈಗ ಚರ್ಚೆ ಆಗ್ತಾ ಇದೆ. Hindu ರಾಷ್ಟ್ರದ ಪರಿಕಲ್ಪನೆ ಅಂದ್ರೆ ಏನು?
Hindu ರಾಷ್ಟ್ರದ ಪರಿಕಲ್ಪನೆ ಎರಡು ರೀತಿಯಾಗಿ ಗಮನಿಸ್ಬೋದು ನಾವು ಐತಿಹಾಸಿಕವಾಗಿ. ಒಂದು ಭಾವನಾತ್ಮಕವಾದದ್ದು, ಇನ್ನೊಂದು ಭೌತಿಕವಾದದ್ದು. ಭೌತಿಕ ಅಂದರೆ ಗಡಿ, ನಿಮಗೆಲ್ಲ ಗೊತ್ತಿದೆ. ಹೇಗೆ ಈ ಹೆಸರು ಬಂತು, ಯಾಕೆ ಇದನ್ನು Hindurastra ಅಂತಾರೆ ಅಂದರೆ, ಸಿಂಧೂ ನದಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವ ಸಂಸ್ಕೃತಿ ಇತ್ತೋ, ಈ ಸಿಂಧೂ ನದಿಯ ಕೆಳಭಾಗದಲ್ಲಿ ಯಾವ ಸಂಸ್ಕೃತಿ ಇತ್ತೋ ಅದನ್ನೆಲ್ಲ Hindu ಸಂಸ್ಕೃತಿ ಅಂತ ಕರೆದರು. ಇದಕ್ಕೆ ಸಮಾನವಾದಂತಹ ಸಂಸ್ಕೃತಿಗಳು ಎಲ್ಲೆಲ್ಲಿದ್ವೋ ಅದೆಲ್ಲವನ್ನೂ ಕೂಡ ಸಿಂಧೂ ಸಂಸ್ಕೃತಿಯ ಜಾಗಗಳು ಅಂತ ಗುರುತಿಸಿದ್ರು. ಬರೀ ಕೇವಲ ನದಿ ಮಾತ್ರ ಅಲ್ಲ, ನದಿ ನಿಮಗೆ
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಯಾವುದೋ ಒಂದು ಜಾಗದಲ್ಲಿ ಹುಟ್ಟಿ ಇನ್ನೊಂದು ಜಾಗಕ್ಕೆ ಹೋಗುತ್ತೆ, ಆದರೆ ಆ ಸಂಸ್ಕೃತಿ ಇದ್ದದ್ದು ಅದು ಎಲ್ಲೆಲ್ಲಿ ಆ ಥರ ಸಂಸ್ಕೃತಿ ಇತ್ತೋ ಅದನ್ನೆಲ್ಲ Hindu ಅಂತ ಕರೆದ್ರು. ಯಾವ್ಯಾವುದದು ನೀವು ನೋಡಿದ್ರೆ Indonesia, Cambodia, Vietnam, Java, Sri Lanka, Bhutan, Burma, Afghanistan, Pakistan, Iran, Turkey, ಇಲ್ಲಿ ತನಕ. ಅಂದರೆ ಏನರ್ಥ? ಈಜಿಪ್ಟ್ ತನಕ ಅಖಂಡ ಭಾರತ ಅಂತ ಕರೆದ್ರು ಇದನ್ನು. ಈ ಅಖಂಡ ಭಾರತ ಎಲ್ಲೆಲ್ಲಿತ್ತೋ ಅದೆಲ್ಲ Hindu ರಾಷ್ಟ್ರ ಅಂತಲೇ ಹೆಸರದಕ್ಕೆ. ಹಾಗಾಗಿನೇ Hindu Hindu ಅಂತ ಕರಿತಾ ಇದ್ರು, Hindu ರಾಷ್ಟ್ರವಾಗಿತ್ತದು. ಇದು ಭೌತಿಕವಾದ ಅರ್ಥ. ಅಂದರೆ ಇಷ್ಟೊಂದು ಭೂಭಾಗ, ವಿಶಾಲವಾದ ಭೂಭಾಗದಲ್ಲಿ ಯಾವ ಭಾಗಗಳಿದ್ವೋ ಅದನ್ನೆಲ್ಲ Hindu ರಾಷ್ಟ್ರ ಅಂತ ಕರಿತಿದ್ರು. ಅದರಲ್ಲಿ ಇನ್ನು ಇದನ್ನು ಭಾವನಾತ್ಮಕವಾಗಿ ಯೋಚನೆ ಮಾಡಿದ್ರೆ, ಎಲ್ಲಿ ಕಳ್ಳತನಗಳಿಲ್ವೋ, ಎಲ್ಲಿ ಪರಿಸರದ ಹಾಳು ಮಾಡೋದಿಲ್ವೋ, ಪರಿಸರವನ್ನೇ ಪೂಜೆ ಮಾಡ್ತಾರೋ, ಪ್ರಕೃತಿಯನ್ನೇ ಪೂಜೆ ಮಾಡ್ತಾರೋ, ಎಲ್ಲಿ ಪರಸ್ಪರ ಧರ್ಮದ ವಿಚಾರದಲ್ಲಿ ಜಗಳ ಆಡೋದಿಲ್ವೋ. ಉದಾಹರಣೆಗೆ ನಾನು ವೈಷ್ಣವ, ಇನ್ನೊಬ್ಬ ಶೈವ, ಇನ್ನೊಬ್ಬ ಬೌದ್ಧ, ಇನ್ನೊಬ್ಬ ಜೈನ, ಇನ್ನೊಬ್ಬ ಸಿಖ, ಇವರೆಲ್ಲರೂ ಇದೆಲ್ಲ ಹೊಸದಲ್ಲ, ಇದೆಲ್ಲ ಸಾವಿರಾರು ವರ್ಷಗಳಿಂದ ಬಂದಿರುವಂಥದ್ದು. ಪ್ರತಿಯೊಂದು ಧರ್ಮಕ್ಕೂ Hindu ಧರ್ಮವೂ ಸೇರಿದಂಗೆ ಎಷ್ಟು ಸಾವಿರ ವರ್ಷದ ಇತಿಹಾಸ ಇದೆ. ಇಲ್ಲಿ ಎಲ್ಲಿ ಕಚ್ಚಾಡಿದ್ದಾರೆ ಇಲ್ಲೆಲ್ಲ. ಪರಸ್ಪರ ವಾದ ಚರ್ಚೆಗಳು ಬೇರೆ, ಹೊಡೆದಾಡೋದು, ಆಕ್ರಮಣ ಸಾಯಿಸೋದು ಬೇರೆ. ಈ ದೇಶದಲ್ಲಿ ಅದಿಲ್ಲ. ಸೊ ಹಾಗಾಗಿ ಯಾವ ಮಾನಸಿಕ ಸ್ಥಿತಿ ಈ ಧಾರ್ಮಿಕವಾಗಿ ಎಲ್ಲರೂ ಅವರವರಿಗೆ ಇಷ್ಟ ಬಂದಿದ್ದನ್ನು ಆಚರಿಸಲಿ ಅಂತ ಇದ್ದರೂ ಅದೆಲ್ಲ Hindu ರಾಷ್ಟ್ರವೇ. ಅಂದರೆ ಕಳ್ಳತನ ಮಾಡಬಾರ್ದು, ಒಳ್ಳೆಯದನ್ನು ಮಾಡಬೇಕು, ಇನ್ನೊಬ್ಬರಿಗೆ ನೋವು ಮಾಡಬಾರ್ದು, ಪರಸ್ಪರ ಹಂಚಿ ತಿನ್ನಬೇಕು, ಪ್ರಕೃತಿಯನ್ನು ನಾಶ ಮಾಡಬಾರ್ದು, ಧರ್ಮದ ಸ್ವಾತಂತ್ರ್ಯ, ದೇವರ ವಿಷಯದಲ್ಲಿ ಅವನಿಗೆ ಇಷ್ಟ ಬಂದಿದ್ದನ್ನು ಅವನು ಮಾಡಿಕೊಳ್ಳಿ ಅಂತ ಏನಿದೆಯೋ ಇದು Hindu ರಾಷ್ಟ್ರದ ಪರಿಕಲ್ಪನೆ.
ಈಗ ಕೆಲವೊಂದು ಚರ್ಚೆ ಆಗ್ತಾ ಇರುವಂಥದ್ದು, ಭಾರತ Hindu ರಾಷ್ಟ್ರ ಆಗಿ ಬಿಡಬಾರ್ದು, ಆದರೆ ಪಾಕಿಸ್ತಾನ ಮತ್ತು ಬೇರೆ ದೇಶಗಳಂತೆ ದಿವಾಳಿ ಆಗ್ತದೆ ಅನ್ನೋ.
ಎರಡೂ ತಪ್ಪು. ಮೊದಲನೇದಾಗಿ, ಯಾರು ಹಾಗೆ ಪರಿಭಾವಿಸ್ತಾರೋ ಇದು Hindurastra ಆಗ್ಬಿಡುತ್ತೆ ಅಂತ, ಅವ್ರಿಗೊಂದು ಮಾತು. 1947ರಲ್ಲಿ ಈ ದೇಶ ವಿಭಜನೆ ಆದಾಗಲೇ ಇದನ್ನು Hindurastra ಅಂತಲೇ ಗುರುತಿಸಿರೋದು. ಯಾಕಂದರೆ ಟೂ ನೇಷನ್ಸ್ ಥಿಯರಿ ಅಂತ ಬರ್ತದೆ, ಎರಡು ರಾಷ್ಟ್ರಗಳ ದ್ವಿರಾಷ್ಟ್ರ ಸಿದ್ಧಾಂತ ಅಂತ ಬರ್ತದೆ. ಆ ದ್ವಿರಾಷ್ಟ್ರ ಸಿದ್ಧಾಂತದಲ್ಲೇ ಯಾರು ಬೇಕಾದರೂ ತೆಗೆದು ನೋಡಲಿ, ಈವನ್ ಸಂವಿಧಾನದಲ್ಲೂ ತೆಗೆದು ನೋಡಲಿ, ಅದರಲ್ಲಿ ಇದನ್ನು ಹಿಂದೂಸ್ತಾನ ಅಂತಲೇ ಕರೆದಿದ್ದಾರೆ. ಇದು ಹಿಂದೂಗಳ ಸ್ಥಾನ, ಹಿಂದೂಗಳ ರಾಷ್ಟ್ರ. ಅದು ಪಾಕಿಸ್ತಾನ. ಪಾಕಿ ಅಂದರೆ ಅವರು ಪವಿತ್ರವಾದಂತಹ ರಾಷ್ಟ್ರ, ಪಾಕ್ ಅಂತಂದರೆ ಪವಿತ್ರವಾದದ್ದು ಅಂತ ಅಲ್ಲಿ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಆ ವೆರಿ ಯಾರು ಈ ಪ್ರಶ್ನೆಯನ್ನು ಎತ್ತುತ್ತಾರೋ ಅದೇ ರಾಂಗ್. ಇದು ಇವತ್ತಿಗೂ ಇದು Hindu ರಾಷ್ಟ್ರವೇ, ಮುಂದಕ್ಕೂ Hindu ರಾಷ್ಟ್ರವೇ, ಯಾವತ್ತಿಗೂ ಇದು Hindu ರಾಷ್ಟ್ರವೇ. ಆದ್ದರಿಂದ ಇದನ್ನು ಹೊಸದಾಗಿ Hindurastra ಅಂತ ಘೋಷಣೆ ಮಾಡಬೇಕಾ? ಹಿಂದೆ ಇದ್ದಿದ್ದನ್ನು ಎತ್ತಿಡಿದ್ರೆ ಸಾಕು ಅನ್ನೋದು ನಮ್ಮ ಅಭಿಪ್ರಾಯ. ಇದು ಇತಿಹಾಸದಲ್ಲೇ ಇರುವಂಥದ್ದು, ಯಾರು ಬೇಕಾದರೂ ಚೆಕ್ ಮಾಡಿಕೊಳ್ಳಿ. ಇನ್ನು ಎರಡನೇದು, ಪಾಕಿಸ್ತಾನದಂತೆ ಅಫ್ಘಾನಿಸ್ತಾನದಂತೆ ದಿವಾಳಿ ಆಗ್ಬಿಡ್ತದೆ. ಖಂಡಿತವಾಗಿಯೂ ಇಲ್ಲ. ಭಾರತ ಯಾವತ್ತಿಗೂ ದಿವಾಳಿ ಆಗೋದಿಲ್ಲ. ಇದೊಂದು ಸ್ವತಂತ್ರ ರಾಷ್ಟ್ರ. ಯಾವ ದೇಶದಲ್ಲಿ ಬೆಳೆಯನ್ನು ಬೆಳೀತಾರೋ, ಯಾವ ದೇಶದಲ್ಲಿ ಕುಡಿಯಲು ನೀರಿದೆಯೋ, ಯಾವ ದೇಶದಲ್ಲಿ ಮಲಗಲು ಜಾಗ ಇದೆಯೋ, ಅದು ಯಾವತ್ತಿಗೂ ಕೂಡ ಪರರಾಷ್ಟ್ರವಾಗುವುದಿಲ್ಲ, ಏನು ಸ್ವಾತಂತ್ರ್ಯವನ್ನು ಕಳೆದುಕೊಂಡ ರಾಷ್ಟ್ರ ಆಗೋದಿಲ್ಲ, ದಿವಾಳಿ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವೂ ಇರ್ತದೋ ಅದು ಖಂಡಿತವಾಗಿಯೂ ದಿವಾಳಿ ಆಗೋದಿಲ್ಲ. ಆದ್ದರಿಂದ ಪಾಕಿಸ್ತಾನ ದಿವಾಳಿ ಆಗ್ತಾ ಇದೆ, ಅಫ್ಘಾನಿಸ್ತಾನ ದಿವಾಳಿ ಆಗ್ತಾ ಇದೆ, ಹಾಗೆ ಭಾರತ Hindu ರಾಷ್ಟ್ರ ಆದರೆ ದಿವಾಳಿ ಆಗ್ಬಿಡ್ತದೆ ಅನ್ನೋದು ಸರಿಯಾದ ವಿಚಾರ ಅಲ್ಲ. ಇನ್ನೊಂದು ಅವರಿಗೊಂದು ಆತಂಕ ಏನು ಕಾರಣ ಅಂದರೆ,
ಅಲ್ಲ, ಈಗ ನನ್ನ ಪ್ರಶ್ನೆ, ಇಷ್ಟು ದಿನ ಇಲ್ಲದೆ ಇರುವಂಥದ್ದು ಈ Hindurastra ಆದರೆ ಈ ರೀತಿ ಆಗುತ್ತೆ ಅಂತ ಒಂದು ಆತಂಕ ಶುರುವಾಗಿರೋದು ಯಾಕೆ ಅಂತ ರಾಜಕಾರಣಿಗಳಿಗೆ?
ಇದೊಂದು ಭ್ರಮಾತ್ಮಕವಾದಂತಹ ನರೇಟಿವ್ ಇದು. ನಾನೊಂದು ಪಾಯಿಂಟ್ ಹೇಳ್ತೀನಿ. ಬೇರೆ ಬೇರೆ ದೇಶಗಳಲ್ಲಿ ಆಯಾ ಧರ್ಮವನ್ನೇ ಮಾಡಿ ಬೇರೆ ಧರ್ಮವನ್ನು ಆಚರಣೆ ಮಾಡಬಾರ್ದು ಅಂತ ಧರ್ಮವನ್ನು ತರ್ತಾರೆ, ಆದೇಶಗಳನ್ನು ತರ್ತಾರೆ. ಆದರೆ Hindu ದೇಶದಲ್ಲಿ ಅಥವಾ ಭಾರತ ದೇಶದಲ್ಲಿ ಈ ಧರ್ಮ ಸಮನ್ವಯತೆ ಅಂತಿದೆಯಲ್ಲ, ಸೌಹಾರ್ದತೆ ಅಂತಿದೆಯಲ್ಲ, ಇದು ಬಹಳ ಪ್ರಾಚೀನ ಕಾಲದಿಂದಿದೆ. ಇದು ಸಿಂಧೂ ನದಿಯ ಕಾಲದಲ್ಲೇ, ಅಂದರೆ ಸಿಂಧೂ ಸಂಸ್ಕೃತಿಯ ಕಾಲದಲ್ಲೇ ಎಲ್ಲ ದೇಶಗಳಿಂದ ಇಲ್ಲಿಗೆ ಬರ್ತಾಯಿದ್ರು. ನೀವು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಇಲ್ಲೇ ದಕ್ಷಿಣ ಭಾರತದ ಒಂದು ಎಕ್ಸಾಂಪಲ್ಲು. ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ಆಳ್ತಾ ಇದ್ದಾಗ ಸುಲೇಮಾನ್ ಬಂದಿದ್ದ ಪ್ರವಾಸಿಯಾಗಿ ಅರಬ್ ದೇಶದಿಂದ. ಅವನಿಗೆ ತನ್ನ ಪ್ರಾರ್ಥನೆಗಳಿಗಾಗಿ ಒಂದು ಮಸ್ಜಿದ್ದನ್ನು ಕಟ್ಟಿಸಿದ್ರು. ಹಿಂದೂರಾಯ ಸುರತ್ರಾಣ, ಹಿಂದೂಗಳ ರಕ್ಷಣೆಗೆ ನಿಂತಿರೋನು ಅಂತ ಕರ್ಕೊಂಡಂತಹ ಕೃಷ್ಣದೇವರಾಯನ ಒಂದು ಹಂಪಿ ವಿಜಯನಗರ ಸಾಮ್ರಾಜ್ಯದಲ್ಲಿ, ವಿಜಯನಗರದಲ್ಲೇ ಹಂಪಿಯಲ್ಲೇ ಇವತ್ತಿಗೂ ಇದೆ, ಅಲ್ಲಿ ಮಸ್ಜಿದ್ದನ್ನು ಕಟ್ಟಿಸ್ಕೊಟ್ಟಿದ್ದಾರೆ ಧರ್ಮಕ್ಕಾಗಿ. ಹಾಗಾಗಿ ಈ ಧರ್ಮ ಸಮನ್ವಯತೆ, ಬೇರೆ ಧರ್ಮದವರು ನಮ್ಮ ಧರ್ಮದಂತೆ ವಿಶಾಲವಾಗಿ ಅವರು ಆಚರಣೆಗಳನ್ನು ಅವ್ರು ಮಾಡಿಕೊಳ್ಳಿ ಅನ್ನೋದು ಹೊಸದಲ್ಲ ಈ ದೇಶಕ್ಕೆ.
ಯಾಕೆ ಮತ್ತೆ ಆತಂಕ ಇವರಿಗೆ?
ಆತಂಕ ಏನು ಅಂತಂದರೆ, ಇವರಿಗೆ ಆ ದೇಶಗಳಂತ ಆಗ್ಬಿಡ್ತದೆ ಅಂತ ಜನಗಳಲ್ಲಿ ಸೃಷ್ಟಿ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಎರಡು ಇಲ್ಲಿ ಇವತ್ತಿನ ರಾಜಕಾರಣ, ಇವತ್ತು ಪ್ರಸ್ತುತ ರಾಜಕಾರಣವನ್ನು ಭಾರತದಲ್ಲಿ ಗಮನಿಸಿದ್ರೆ ಕೆಲವಷ್ಟು ಪಾರ್ಟಿಗಳು ತಮ್ಮ ತಮ್ಮ ಮತ ಬ್ಯಾಂಕ್ಗಳ ಧ್ರುವೀಕರಣ ಮಾಡ್ಕೊಂಡಿದೆ, ವೋಟ್ ಬ್ಯಾಂಕ್ ನಾವು ಪೋಲರೈಸೇಷನ್ ಮಾಡ್ಕೊಂಡಿದ್ದಾವೆ. ಅಂದರೆ ಏನರ್ಥ, ಕೆಲವು ಜಾತಿ ಅಥವಾ ಕೆಲವು ಧರ್ಮದ ಜನರು ನಮ್ಮ ಪಾರ್ಟಿಗೆ ಓಟ್ ಹಾಕಬೇಕು, ಯಾವತ್ತಿಗೂ ನಮ್ಮ ಪಾರ್ಟಿ ಜೊತೆಲೇ ಇರಬೇಕು, ಅವರಿಗೆ ಅಭಿವೃದ್ಧಿ ಇತ್ಯಾದಿ ಯಾವುದನ್ನು ಮಾಡಬಾರ್ದು, ಜಸ್ಟ್ ಆ ಧರ್ಮದ ಹೆಸರಲ್ಲಿ ಅವ್ರನ್ನ ನಮ್ಮಲ್ಲೇ ಇಟ್ಕೋಬೇಕು, ಇನ್ನೊಂದು ಪಾರ್ಟಿ ಇನ್ನೊಂದು ಧರ್ಮವನ್ನು ಇಟ್ಕೋಬೇಕು. ಈ ಪಾರ್ಟಿಗಳ ಮೇಲಾಟದಲ್ಲಿ ಜನಗಳಲ್ಲಿ ಒಂದು ಭಾವನಾತ್ಮಕವಾದ ಭ್ರಮೆಯನ್ನು ಸೃಷ್ಟಿಸಿ, ಒಂದು ವೇಳೆ ಹೀಗಾಗ್ಬಿಟ್ರೆ ನೀವೆಲ್ಲ ನಾಶ ಆಗ್ಬಿಡ್ತೀರಿ, ಒಂದು ವೇಳೆ ಹಾಗಾಗ್ಬಿಟ್ರೆ ನೀವೆಲ್ಲ ನಾಶ ಆಗ್ಬಿಡ್ತೀರಿ ಅಂತ ಎರಡು ಭ್ರಮೆಗಳನ್ನು ಸೃಷ್ಟಿ ಮಾಡಿ, ಯಾವುದೂ ಇಲ್ಲದೆ ಇರೋಂಗೆ ಮಾಡಿ, ಈ ಭ್ರಮೆಯಲ್ಲೇ ಅಂದರೆ ಅಭಿವೃದ್ಧಿ ಇಲ್ಲ, ಆರ್ಥಿಕವಾಗಿ ಏನೂ ವಿಶೇಷತೆಗಳಿಲ್ಲ, ಭಾರತವನ್ನು ವಿಜ್ಞಾನ ತಂತ್ರಜ್ಞಾನದಲ್ಲಿ ಮುಂದುವರಿಸೋದಲ್ಲ, ಬರೀ ಇದರಲ್ಲೇ ಕಟ್ಟಾಕಬೇಕು ಅನ್ನುವಂತಹ ಕೆಲವು ಪಾರ್ಟಿಗಳು ತಮ್ಮ ವೋಟ್ ಬ್ಯಾಂಕನ್ನು ಅವು ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಇಂತಹ ಒಂದು ನರೇಟಿವ್ನ ಸೃಷ್ಟಿ ಮಾಡ್ತಾನೇ ಇರ್ತಾರೆ. ಅದು ಯಾವಾಗ ಮಾಡಿದ್ದಾರೆ ಇದನ್ನೆಲ್ಲ ನೀವು ನೋಡಿ, 2024ರ ಈ ಸರಿಯಾದ ಎಲೆಕ್ಷನ್ಗೆ ಮುಂಚೆ ಮಾಡಿದ್ದಾರೆ. ಇನ್ಯಾವತ್ತಾದರೂ ಮಾಡಿದ್ರೆ ಇದನ್ನು? ಭಾಳ ದೀರ್ಘಕಾಲ ಚರ್ಚೆ ಮಾಡ್ತಾರಾ? ಹೋಗಲಿ, ಚರ್ಚೆ ಯಾರು ಮಾಡಬೇಕು ಇದನ್ನೆಲ್ಲ? ಒಂದು ವೇಳೆ ಈ ದೇಶದ ಮೂಲ ಸ್ವರೂಪವೇ ಹೊರಟೋಗ್ತದೆ, Hindu ರಾಷ್ಟ್ರವಾದರೆ ಏನೆಲ್ಲ ತೊಂದರೆ ಆಗ್ಬಿಡ್ತದೆ ಅನ್ನೋದನ್ನು ಈ ದೇಶದ ದೊಡ್ಡ ಆರ್ಥಿಕ ತಜ್ಞರುಗಳು, ವ್ಯಾಪಾರಿಗಳು, ಧಾರ್ಮಿಕ ಮುಖಂಡರುಗಳು, ಇತಿಹಾಸಕಾರರು ಮತ್ತು ಬುದ್ಧಿಜೀವಿಗಳು ಇವರೆಲ್ಲ ಕುಂತ್ಕೊಂಡು ಮಾಡ್ಬೇಕು ಈ ಚರ್ಚೆನ. ಆವಾಗ ಅದು ಸರಿ. ಮಾಡ್ತಾ ಇರೋರು ಯಾರು? ಬೇರೆ ರಾಜಕಾರಣಿಗಳು, ಪಾರ್ಟಿಗಳು. ಅಂದರೆ ಏನರ್ಥ ಅವ್ರದ್ದು? It is a narrative, vote bank ರಾಜಕಾರಣಕ್ಕಾಗಿ ಮಾಡುವಂತಹ ನರೇಟಿವ್ ಇದು. ಆದ್ದರಿಂದ ಇದರಲ್ಲಿ ಅಂತಹ ಸ್ವಾರಸ್ಯಕರವಾದ ವಿಷಯ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಇದು ಡಾಕ್ಟರ್ ShelvapillaiIyengar ಅವರ ಸ್ಪಷ್ಟವಾದಂತಹ ಮಾತುಗಳು. ಈ ಚರ್ಚೆ ಆರಂಭವಾಗಿರೋದೇ ವೋಟ್ ಬ್ಯಾಂಕ್ಗಾಗಿ, ಚುನಾವಣೆ ಹತ್ತಿರ ಇದೆ, ಹೀಗಾಗಿ ಇದು ನಡೀತಾ ಇದೆ. ಈಗಾಗಲೇ ಭಾರತ ಈ Hindu ರಾಷ್ಟ್ರವಾಗಿದೆ, ಮುಂದೆ Hindurastra ಅಂತ ಎತ್ತಿ ಹಿಡಿದರೂ ಸಹ ಬೇರೆ ದೇಶಗಳಂತೆ ದಿವಾಳಿ ಆಗೋದಿಲ್ಲ ಅನ್ನೋದನ್ನು ಕಡ್ಡಿ ತುಂಡಾದಂತೆ ತಿಳಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.